ನಮಸ್ತೆ ರೈತ ಬಂದವರೇ, ನಾವು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿರೋದು. ಇಲ್ಲಿ ದಾವಣಗೆರೆಯಿಂದ ಬಂದಿದ್ದೀವಿ. ನನ್ನ ಹೆಸರು ಮಾರುತಿ ಅಂತ ಹೇಳಿ. ಇಲ್ಲೊಬ್ಬರ ರೈತರನ್ನ ಸಂದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ಸರ್ ನಮಸ್ತೆ, ಯಾವ ಊರು ಸರ್ ಇದು?
ನಮಸ್ತೆ ಸರ್. ಸರ್, ನಮ್ಮದು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಆರಿಕಟ್ಟಿ ಅಂತ ನಮ್ಮೂರ ಹೆಸರು. ನಮ್ಮ ಹೆಸರು ಉಜ್ಜಪ್ಪ ಅಂತಂದು, ಉಜ್ಜಪ್ಪ ಹಿಡಿಯಲ್ಲ ನಮ್ಮ ಮನೆ ಹೆಸರು.
ಹಾಂ, ಓಕೆ
ಸರ್, ನಾವಿದು ಯೂಸ್ ಮಾಡಕತ್ತಿ ಸುಮಾರು 8 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಸರ್.
ಓಕೆ.
ನಾನು ಎಲ್ಲ ಸೀಡ್ಸಿನ ಬೆಳೆಗಳಿಗೆ ಯೂಸ್ ಮಾಡ್ತಾ ಇದ್ದೆ.
ಹಾಂ,
ಸೊ ನಾನು ನಿಮ್ದು ಎಲ್ಲ TV ಚಾನಲ್ನಲ್ಲಿ ಎಲ್ಲ ನೋಡಿಬಿಟ್ಟು ನಿಮ್ಮ ಅಡಿಕೆ ಯೂಸ್ ಮಾಡ್ಬೇಕು ಅಂತ ಹೇಳಿ ನಾನು ಸ್ಟಾರ್ಟಿಂಗಿಂದ ಅಡಿಕೆ ಯೂಸ್ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷದ ಅಡಿಕೆ ಗಿಡ ಇದು?
ಸರ್, 2 ವರ್ಷಕ್ಕೆ ಇನ್ನೂ 2 ತಿಂಗಳು ಕಡಿಮೆ ಇದೆ.
2 ವರ್ಷಕ್ಕೆ 2 ತಿಂಗಳು ಕಮ್ಮಿ ಇದೆ ನಾಟಿ ಮಾಡಿ.
ಕಡಿಮೆ ಇದೆ. ಹೌದು ಸರ್.
ಹಾಂ, ಆಲ್ರೆಡಿ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಡಿಕೆಯಲ್ಲಿ ಕೂಡ.
ಹೌದು ಸರ್, ಬಂದಿದೆ ಸರ್, ಬಂದಿದೆ
ನನಗೆ ಫಸ್ಟು ಯಾವ ಬೆಳೆಗೆ ಯೂಸ್ ಮಾಡ್ತಿದ್ರಿ ನೀವು?
ಸರ್. ನಾನು ಹಗಲ ಮಾಡ್ತಿದ್ದೆ, ಈ ಸೀಡ್ಸಿನ ಹಗಲ ಮಾಡ್ತಿದ್ದೆ, ಬಿಟ್ರಗಾಡು, ಆಮೇಲೆ ಟೊಮೊಟೊಗೆ ಮಾಡ್ತಿದ್ದೆ, ಮೆಣಸಿಗೆ ಮಾಡ್ತಿದ್ದೆ, ಎಲ್ಲ ತರಕಾರಿ ಬೆಳೆಗಳಿಗೆ ಮಾಡ್ತಿದ್ದೆ. ನನಗೆ ಇದಕ್ಕೆ ಮಾಡ್ಬೇಕು ಅಂತ ಅನಿಸ್ತು, ನಾನು ಇದಕ್ಕೆ ಮಾಡಿದ್ದೀನಿ,
ಅದರಲ್ಲಿ ರಿಸಲ್ಟ್ ನೋಡ್ಕೊಂಡು ನೀವು ಇದಕ್ಕೂ ಕೂಡ ನನಗೆ ಮಾಡೋಣ ಅನ್ಕೊಂಡು ನೀವು ಮಾಡಿದ್ರಿ, ಸ್ಟಾರ್ಟಿಂಗಿಂದ ಮಾಡಿದಿರಿ. ಹಾಂ ಹಾಂ.
ಮಾಡಿದಿರಿ ಸರ್, ಮಾಡಿದ್ರಿ.
ಈಗ ನಿಮಗೀಗ ರಿಸಲ್ಟ್ ಏನು ಅನಿಸಿದೆ ನಿಮಗೀಗ?
ರಿಸಲ್ಟ್ ಸರ, ಯಾರು ಈಗ ಎಲ್ಲರೂ ನೋಡ್ಕೊಂತ ನೋಡ್ದೆ ಓಡಾಡ್ತಾರಲ್ಲ ಜನರು, ಏನ್ ಹಾಕಿ ಏನ್ ಹಾಕಿ ಅಂತ ಎಲ್ಲರೂ ಕೇಳ್ತಾರ. ನಾನು ಇದು ಯೂಸ್ ಮಾಡಿರೋದು ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಅದರಿಂದನೇ ಇದು ಬೆಳೆದಿರೋದು. ಬೇರೆ ನನ್ನ ವೈಯಕ್ತಿಕವಾಗಿ ಏನು ನಾ ಯೂಸ್ ಮಾಡಿಲ್ಲ. ಈ ಕೆರನ್ ಇದ್ರಿಂದನೇ ಬೆಳೆದಿರೋ ಸರ್ ನಾನು.
ಹಾಂ ಹಾಂ. ಎಷ್ಟು ಟೈಮ್ ಯೂಸ್ ಮಾಡ್ತಿದ್ರಿ?
ಒಂದು ವರ್ಷಕ್ಕೆ 2 ಟೈಮ್ ಸರ್, 6 ತಿಂಗಳು.
ಹಂಗಿರೋ ನಮ್ಮದು ವರ್ಷಕ್ಕೆ 3 ಟೈಮು, ಬಟ್ ಆದರೂ 2 ಟೈಮ್ ಮಾಡಿದ್ರೆ ರಿಸಲ್ಟ್ ಬಂದಿದೆ ನಿಮಗೆ.
ಹಾಂ, ಬಂದಿದೆ ಸರ್, ಬಂದಿದೆ.
ಹಾಂ, ಒಟ್ಟು ನಿಮಗೆ ತೃಪ್ತಿ ಐತಿ ಈ ರಿಸಲ್ಟ್.
ಆಯ್ತು ಸರ್, ಆಯ್ತು.
ಹಾಂ, ಮತ್ತು
ಯಾರ್ದು ಇಲ್ಲ ನಮ್ಮ ಊರಲ್ಲೇ, ಯಾರ್ದು ಇಲ್ಲ ಈ ಥರ ಅಡಿಕೆ.
ಹಾಂ
2 ವರ್ಷದ ಅಡಿಕೆ ಯಾರ್ದು ಇಲ್ಲ. ನನ್ನಿಂದ 2 ವರ್ಷ ಆಗಿಲ್ಲ, 1 ವರ್ಷ 10 ತಿಂಗಳಾಯ್ತು ಈಗ ಸರ್.
ಹ್ಞೂ ಇಡೀ ಊರಲ್ಲೇ
ಎಲ್ಲರೂ ಬಂದಾರ, ಎಲ್ಲರೂ ತೋಟ ನೋಡಕ್ ಬಂದ್ರೆ ಎಲ್ಲ ಚೆನ್ನಾಗಿದೆ, ಏನು ಹಾಕ್ತೀಯ ಎಲ್ಲರಿಗೂ ಇದನ್ನ ಹೇಳ್ದ ನಾನು.
ಹಾಂ, ಅವ್ರು ಯಾರು?
ಇವರು ನಮ್ಮ
ನಮಸ್ತೆ ಸರ್. ನಮಸ್ಕಾರ ರೀ.
ನಮಸ್ತೆ.
ಈಗ ನೀವು ಪಕ್ಕದ ಜಮೀನವರು, ಬಟ್ ಈ ತೋಟ ನೋಡ್ತಿರ್ತೀರಿ ಡೈಲಿ ನೀವು, ಮತ್ತು ಯಾವ ರೀತಿ ಚೇಂಜಸ್ ಆಯ್ತಿದೆ?
ಅಡ್ಡಿ ಇಲ್ಲ ರೀ, ನಮ್ಗೆ ಅನ್ಸೋ ಮಟ್ಟಿಗೆ ಗಿಡ ಒಳಗೆ ಚೆನ್ನಾಗೈತೆ ರೀ.
ಜೋರ ಮಾತಾಡ್ರಿ.
ಗಿಡ ಒಳಗೆ ಚೆನ್ನಾಗೈತೆ ರೀ ನಮ್ಗೆ ಅನ್ಸೋ ಮಟ್ಟಿಗೆ.
ಹಾಂ
ನಾವು ನೋಡಿದೇವೆ ನಮ್ಮ ಹೊಲನ ಇದನ್ನ ನಾವು 3 ವರ್ಷ ಆತ್ರಿ ಹಚ್ಚಿ, ಈ ಲೆಕ್ಕಕ್ಕೆ ಐತ್ರಿ ಗಿಡ.
ಹಾಂ. ನಿಮ್ಮ ಹೆಸರು ಸರ್?
ಬಸವರಾಜ್ ಹೊಟ್ಟೆಯವ್ರು ಅಂತ ಹೇಳಿ.
ಅವರು ಪಕ್ಕದ ಲ್ಯಾಂಡ್ನವರು ಬಸವರಾಜ ಹೊಟ್ಟೆಯವ್ರು ಅಂತ ಹೇಳಿ ಪ್ರತಿದಿನ ನೋಡ್ತಾ ಇದ್ರು ಅವರು. ಆದರೂ ಕೂಡ ನನಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತೇಳಿ ಅವರು ಇವತ್ತು ಕೇಳಲಿಕ್ಕೆ ಬಂದಿದ್ದರು. ಬಟ್ ಅವರು ಕೂಡ ನನಗೆ ಕಿರಣ್ ಮಾರ್ಗದರ್ಶನ ಕೊಟ್ಟಿದ್ದೀವಿ. ನಮಸ್ಕಾರ ಸರ್.
ಮಾಡ್ತೀವಿ ಸರ್. ಈಗ ನಮ್ಗೆ ನನಗೆ ಈಗ ಬೇಕಾದಂಥ ರೈತರಿಗೆ ಎಲ್ಲರಿಗೂ ಈಗ ಏನು ಪಾಪ ಅವ್ರು ಕಷ್ಟ ಪಡ್ತಿರ್ತಾರ, ನೀರು ಬಿಡ್ತಾರ, ಗೊಬ್ಬರ ಹಾಕ್ತಾರ, ಎಲ್ಲ ಮಾಡ್ತಾರ, ಆದ್ರೂ ಬೆಳೆಯಂಗಿಲ್ಲ. ಅವ್ರಿಗೆ ಇದ್ರೊಳಗೆ ರಿಸಲ್ಟ್ ಐತಿ ಅಂತ ಗೊತ್ತಿರಲ್ಲ. ನಾವು ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಇದು ನಾನು ಯೂಸ್ ಮಾಡಿದ್ದೇನೆ, ನೀವು ಯೂಸ್ ಮಾಡ್ರಿ ಅಂತ ತಂದು ಇನ್ಮೇಲೆ ಸಲಹೆ ಮಾಡ್ತೀನಿ, ಸಲಹೆ ಕೊಡ್ತೀನಿ.
ಇದ್ರ ಜೊತೆ ಕಲ್ಟಿವೇಶನ್ ಯಾವ ಥರ ಮಾಡ್ತೀರಿ? ಕಲ್ಟಿವೇಶನ್ ಉಣಿಮೆ, ಹೊಲ ಉಣಿಮೆ ಅಂದ್ರೆ ಮಾಡ್ತಾ ಇದ್ದೀರಾ?
ಮಾಡ್ತೀವಿ ಸರ್. ರೋಟಾವೇಟರ್ ಹೊಡಿತೀವಿ, ಮಲ್ಚರ್ ಹೊಡಿತಿದ್ದೀನಿ, ಕಸ ಬೆಳೆಸೋದು ಮಲ್ಚರ್ ಹೊಡೆಯೋದು ಮಾಡ್ತೀನಿ, ಆಮೇಲೆ ರೋಟಾವೇಟರ್ ಹೊಡಿತೀನಿ. ರಂಟಿ ಗಂಟೆ ಹೊಡೆದಲ್ಲ, ಹೊಡೆಯಲ್ಲ.
ಹಾಂ. ರೈತರು ಗಮನಿಸ್ಬೇಕು ಇಲ್ಲಿ, ಅವ್ರೇನು ಕಲ್ಟಿವೇಶನ್ ಮಾಡ್ತಾ ಇದಾರೆ ಅಂತಂದು ಹೇಳಿದ್ರೆ ರೂಟ್ರೋವೇಟು ಮತ್ತು ಮಲ್ಚಿಂಗ್ ಮಾಡ್ತಾ ಇದ್ದಾರೆ. ಬಟ್ ಅದ್ರ ಜೊತೆಗೆ ಬಾಂಡ್ಲಿ ಆಗಲಿ ಮತ್ತೊಂದು ಮಗದೊಂದು ಮಾಡ್ತಾ ಇಲ್ಲ. ಬಟ್ ಅವ್ರಿಗೆ ಇನ್ನೊಂದು ಮಾಹಿತಿ ಕೊಟ್ಟಿದ್ದೀವಿ, ಏನಂದರೆ ಬಸಿಗಾಲುವೆ ಮಾಡಬೇಕು ಅಂತ ಹೇಳಿ. ಬಟ್ ಸರ್ ನೀವು ಬಸಿಗಾಲುವೆ ಮಾಡಲೇಬೇಕಾಗತ್ತೆ.
ಹೌದು ಸರ್, ಮಾಡ್ತೇನೆ ಸರ್, ಮಾಡ್ತೇನೆ.
ಮಾಡಾಕ ಬೇಕು.
ಬಸಿಗಾಲುವೆಯಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಇದೆ, ಓಕೆನಾ?
ಇದೆ ಸರ್, ಇದೆ.
ಹೌದು.
ಬಟ್ ಬಸಿಗಾಲುವೆ ಮಾಡಿದ್ರೆ ಅಂದರೆ ನಿಮಗೆ ಭೂಮಿ ಕೂಡ ಗಿಡಗಳು ಬೇರು ಕೂಡ ಉಸಿರಾಡುತ್ತೆ.
ಹೌದು ಸರ್, ಹೌದು.
ಆ ಒಂದು ಕೆಲಸ ಕೂಡ ಬೇಕಾಗುತ್ತೆ. ಒಂದ್ಸರಿ ನಮಗೆ ಏನು ಗಿಡಗಳು ಯಾವ ರೀತಿ ಬಂದಿದೆ ಅಂತ ತೋಟ ಇಡೀ ನಾವು ಪರಿಶೀಲನೆ ಮಾಡೋಣ ಬರ್ರಿ.
ಬಸ್.
ಗಾಡಿ ತಗೊಂಡು
ಸರ್, ಬಳಕೆ ಮಾಡಿರೋ ಪ್ರಾಡಕ್ಟ್ ನಿಮ್ಮ ಹತ್ರನೇ ಇದೆ ಇವಾಗ, ರೈತರಿಗೆ ಒಂದ್ಸರಿ ತೋರಿಸ್ತೀರಾ?
ಇದೆ ಸರ್, ಇದೆ ಸರ್. ಇದು ಬಾಸ್ ಅಂತ ಕೆರಾನ್ ಇದ್ರ ಬಾಸ್ ಇದು. ಇದು ಬಫ್, ಇದು ಬಫ್ ನಾನು ಯೂಸ್ ಮಾಡಿಲ್ಲ, ಬಟ್ ಇದನ್ನ ಯೂಸ್ ಮಾಡಿದ್ದೀನಿ. ಅಂದ್ರೆ ರ್ಯಾಪಿಡ್ ಅಂತ ಕೊಟ್ಟಿದ್ರಲ್ಲ ಸರ್, ಅದು ನುಸಿ ಇದಕ್ಕೆ ಅದನ್ನ ಯೂಸ್ ಮಾಡಿದ್ದೀನಿ. ಅದು ಡ್ರಿಂಚು ಕೊಟ್ಟಿದ್ದೀನಿ, ಅದು ಸ್ಪ್ರೇನು ಮಾಡಿದ್ದೀನಿ.